ಸಿಎಂ ಹಂಚಿಕೆ ವಿಚಾರ ಬಗ್ಗೆ ಯಾರು ಕೂಡ ನಮ್ ಜೊತೆ ಮಾತಾಡಿಲ್ಲ, ಇದನ್ನ ಹೈಕಮಾಂಡೇ ಕೂಡ ಸ್ಪಷ್ಟಪಡಿಸಬೇಕು ಅಂತ ಹೇಳಿದ್ದಾರೆ ಸರ್.
ಸರ್, ಇವಾಗ ದಲಿತ ಸಿಎಂ
ಪರಮೇಶ್ವರು ಇಲ್ಲಿ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು. ಅವರು ಭಾಳ ಸೀನಿಯರ್ ಇದ್ದಾರೆ. ಸೊ ಅವ್ರ ಹತ್ರ ಹೈಕಮಾಂಡು ಅಥವಾ ಇಲ್ಲ ಮುಖ್ಯಮಂತ್ರಿಗಳು ಅಥವಾ ಉಪಮುಖ್ಯಮಂತ್ರಿಗಳು ಮಾತನಾಡ್ಬೋದಾಯಿತು, ಮಾತನಾಡಿಲ್ಲ ಅಂತ ಹೇಳಿದ್ದಾರೆ. ನಾನು ಅದನ್ನು ಹೇಳಲಿಕ್ಕಾಗಲ್ಲ. ಬಹುಶಃ ಹೈಕಮಾಂಡು ಮತ್ತು ನಮ್ಮ ಪಕ್ಷದ ಇಬ್ಬರು ನಾಯಕರಿದ್ದರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅವ್ರ ಮಧ್ಯದಲ್ಲೇ ಒಳ್ಳೆ ರೀತಿಯಲ್ಲಿ ತೀರ್ಮಾನ ಆಗುತ್ತೆ. ಅದು ರೀಶಫಲ್ ಆಗುತ್ತೋ, ನಾಯಕತ್ವ ಬದಲಾವಣೆ ಆಗುತ್ತೋ, ಯಾವುದಾಗುತ್ತೆ, ಯಾವಾಗ ಆಗುತ್ತೆ ಅನ್ನೋ ವಿಚಾರ ಎಲ್ಲವೂ ಸಹ BJP ಥರ ಆಗಲ್ಲ. BJPನಲ್ಲಿ ಈಗ ಅಧ್ಯಕ್ಷರು ಬದಲಾವಣೆ ಮಾಡೋಕ್ಕಿಡ್ದು ಇನ್ನೂ ಆಗಿಲ್ಲ.
ಸರ್ ಆಗತ್ತೆ.
ಯತ್ನಾಳ್ನ ಮದ್ದೂರಿಗೆ ಒಂದು ಕಡೆ BJPಯವರೇ ಲಾರಿ ಕೊಟ್ಟು ಜನ ಓಡಿಸ್ತಾರೆ, ಇನ್ನೊಂದು ಕಡೆ ವಿಜೇಂದ್ರಂಗೆ ಅಶೋಕಿಗೆ ಮಾತಾಡೋಕ್ಕೆ ಬಿಡ್ತಾರೆ. ನಮ್ಮಲ್ಲಿ ಹಂಗಿಲ್ಲ, ನಮ್ಮಲ್ಲಿ ಒಂದೇ. ಸೊ ಇಲ್ಲಿ ಸಿದ್ದರಾಮಯ್ಯನವರು ನೆನ್ನೆ ಹೇಳಿದಾರಲ್ಲ,
ಅಲ್ಲ, ಸಿದ್ದರಾಮಯ್ಯನವರು ಅದನ್ನೇ ಸಾಫ್ಟ್ ಆದಂಗೆ ಕಾಣಿಸ್ತಾ ಇದ್ದಾರೆ ಅಂತ ಸರ್.
ಶಾಸಕರು ಎಷ್ಟು ಮುಖ್ಯನೋ ಹೈಕಮಾಂಡು ಅಷ್ಟೇ ಮುಖ್ಯ ಅಂತ ಹೇಳಿ.
ಅಲ್ಲ, ಒಪ್ಪಂದ ಆಗಿದೆ ಸರ್.
ಅಲ್ಲಲ್ಲ, ಸಿದ್ದರಾಮಯ್ಯನವರು ಸಾಫ್ಟ್ ಆದಂಗೆ ಕಾಣಿಸ್ತಾ ಇದ್ದಾರೆ ಸರ್. ಯಾಕಂದ್ರೆ 5 ವರ್ಷ ನಾನೇ ಸಿಎಂ ಅಂತ ಹೇಳ್ತಾ ಇದ್ರು ಇಷ್ಟು ದಿನ, ಈಗ ಹೈಕಮಾಂಡ್ ಹೇಳಿದ್ರೆ ಅನ್ನೋ ತರ ಬಂದಿದ್ದಾರೆ ಅಂತ.
ಈಗ ಒಂದು ನಿಮಿಷ, ಸಾಫ್ಟ್ DK ಏನಂದರು? ಸಿದ್ದರಾಮಯ್ಯನವ್ರು ಹೇಳಿದ್ಮೇಲೆ ನಂದೇನು ಅಭ್ಯಂತರ ಇಲ್ಲ.
ಅದನ್ನೇ ಈ ಸರ್
ಸಿದ್ದರಾಮಯ್ಯನವರು ನಮ್ಮ ಹೈಕಮಾಂಡು ನಾವು ಏನು ಹೇಳ್ತಾರೋ ಅದು ಒಂದು. ಅದರಿಂದ ನಮ್ಮಲ್ಲಿ ಎಲ್ಲ ಸಾಫ್ಟೇ. ಹೈಕಮಾಂಡು ಮತ್ತು ಶಾಸಕರು ಹೇಳ್ದಂಗೆ ಅಂತ ಹೇಳಿದ್ದಾರೆ. ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ, ಸೊ ಅದರಿಂದ ನಡೆಯುತ್ತೆ.
ಎಲ್ಲ ಇವ್ರಿಗೆ ಗೊತ್ತಾಗತ್ತಲ್ಲ, ನಡೀರಿ.
ಹೈಕಮಾಂಡ್ ಸಾಫ್ಟ್ ಮಾಡಿದೆಯಾ ಅಥವಾ
ಒಪ್ಪಂದ ಆಗಿದೆ ಸರ್ ಮೊದಲೇ ಅಂತೇಳಿ.
ಸಾಫ್ಟೇ, ಏನೂ ಯಾರಿಗೂ ಏನೂ ಮಾಡಿಲ್ಲ. ಸೊ ತೀರ್ಮಾನ ಒಳ್ಳೆ ರೀತಿಯಲ್ಲೇ ಆಗುತ್ತೆ ವಿನ ಯಾವುದೇ ಗೊಂದಲ ಆಗಲ್ಲ. ಅದರಿಂದ ನಿಮಗೆ
ಹಾಗಾದ್ರೆ ತೀರ್ಮಾನ ಆಗುತ್ತೆ ಸರ್.
ಒಂದ್ ತೀರ್ಮಾನ ಆಗತ್ತೆ?
ನಿಮಗೆ ನಿಮಗೆ ವಿರೋಧ ಪಕ್ಷದವರಿಗೆ ಯಾವ ಕಾರಣಕ್ಕೂ ನ್ಯೂಸು ಹೆಚ್ಚಿಗೆ ಖಾರವಾಗಿ ಸಿಗಲ್ಲ.
ಅಲ್ಲ, ಖಾರವಾಗಲ್ಲ, ನೀವ್
ಅಲ್ಲ ಸರ್, ಹಾಗಾದ್ರೆ ತೀರ್ಮಾನ ಆಗುತ್ತಲ್ಲ ಸರ್,
ಒಪ್ಪಂದ ಆಗಿದೆ ಸರ್ ಇಬ್ರ
ಹೇಳ್ದಂಗೆ ಸರ್,
ತೀರ್ಮಾನ
ಮಧ್ಯೆ
ಏನೋ ಒಂದು ಆಗತ್ತೆ ಅನ್ನೋ
ಆಗುತ್ತಲ್ಲ ಸರ್.
ಅದು ಏನು ತೀರ್ಮಾನ ಮಾಡ್ತಾರೋ, ಏನು ತೀರ್ಮಾನ ಮಾಡಬೇಕು ಅಂತಿದ್ದಾರೋ ಹೈಕಮಾಂಡು ಗೊತ್ತಿಲ್ಲ.
ತರ.
ಇದುವರೆಗೆ ಹೈಕಮಾಂಡು ಪರಮೇಶ್ವರ್ ಹೇಳ್ದಂಗೆ ಯಾವ ವಿಚಾರವನ್ನು ಹೊರಗಡೆ ಬಿಟ್ಟಿಲ್ಲ, ಯಾರ ಹತ್ರನೂ ಚರ್ಚೆ ಆಗಿಲ್ಲ, ಯಾರಿಗೂ ಸಂದೇಶ.
ಸುಮ್ಮನೆ ಬಿಹಾರ ಚುನಾವಣೆ ಬಿಜಿ ಅವರೆಲ್ಲ.
ಅವರು ಬಿಹಾರ್ ಚುನಾವಣೆ ಮುಗಿದ ಮೇಲೆ ಸೊ 2.5 ವರ್ಷಕ್ಕೆ ರೀಶಫಲ್ಲು ಬಹುಶಃ ಇಲ್ಲಿಂದ ಅನೇಕ ಬಾರಿ ಆಗಿದೆ, ಅನೇಕ ಪಕ್ಷಗಳ ಆಡಳಿತ ಬಂದಾಗಲೂ ಆಗಿದೆ ಬದಲಾವಣೆ. ಆ ಸಂದರ್ಭದಲ್ಲಿ ಏನೇನು ಚರ್ಚೆ ಆಗುತ್ತೋ ಆಗುತ್ತೆ.
ಅಲ್ಲ, ನವೆಂಬರ್ 20ನೇ ತಾರೀಕು ಮೇಲೆ ರೀಶಫಲ್ ಆಗುತ್ತೆ ಅಂತ ಮುಖ್ಯಮಂತ್ರಿ ಅವರು ಹೇಳಿದ್ದಾರೆ ಸರ್ ನಿನ್ನೆ.
ಹೌದು, ಆ ಸಂದರ್ಭದಲ್ಲಿ ಏನೇನಾಗುತ್ತೆ, ಯಾರನ್ನು ಬದಲಾವಣೆ ಮಾಡ್ತಾರೆ, ಯಾವ ಖಾತೆ ಬದಲಾವಣೆ ಆಗುತ್ತೆ, ಮಂತ್ರಿ ಡ್ರಾಪ್ ಆಗ್ತಾರೆ, ಯಾರು ಹೊಸಬರು ಬರ್ತಾರೆ, ಎಲ್ಲವೂ ಆ ಟೈಮ್ನಲ್ಲೇ CMಗೆ ಅಧಿಕಾರ ಇರೋದು, CM high command ಜೊತೆ ಮಾತಾಡ್ತಾರೆ.
ಸಿಎಂ ಡ್ರಾಪ್ ಸಿಎಂ ಡ್ರಾಪ್ ಆಗ್ತಾರೆ.
ಅಲ್ಲ, ಮಂಡ್ಯ ಜಿಲ್ಲೆಗೆ ಸಿಗುತ್ತೆ ಸರ್ ಇನ್ನೊಂದು.
ಅದು ಗೊತ್ತಿಲ್ಲ. Thank you sir.
Sir, ರಾಜ್ಯ ಸರ್ಕಾರ
So ನಿಮ್ಮೆಲ್ರಿಗೂ ನಿಮ್ಮ ಸಹಕಾರಕ್ಕೂ ಅಭಿನಂದನೆಗಳು.
ಸಾಕು ಬಿಡ, ಜಾಸ್ತಿ.
ಸೊ ಇದನ್ನು ಒಂದು ಸ್ವಲ್ಪ ಹುಷಾರು ಕಟ್ರ. ಒಬ್ಬೊಬ್ಬರು
ನಿಮ್ಮ ಪುತ್ರ ಒಂದೊಂದು ಹೆಜ್ಜೆಲ್ಲೂ ಕೂಡ ಸಕ್ಸಸ್ ಕಾಣ್ತಾ ಇದ್ದಾರೆ. ಮುಂದಿನ ರಾಜಕೀಯ ಬೆಳವಣಿಗೆ ಹೇಗಿರುತ್ತೆ ಸರ್?
ಇಲ್ಲ, ಅವನೊಬ್ಬ ಸಾಮಾನ್ಯ ಕಾರ್ಯಕರ್ತ.
ನನ್ನ ಬಿಜಿ ಒತ್ತಡದಲ್ಲಿ ನಮ್ಮ ಕುಟುಂಬದಲ್ಲಿ 4-5 ಜನ ಕೆಲಸ ಮಾಡ್ತಾರೆ. ನಮ್ಮ ಅಣ್ಣ, ನನ್ನ ಹೆಂಡ್ತಿ, ನನ್ನ ಮಗ, ಇನ್ನೊಬ್ಬ ನಮ್ಮ ಅಣ್ಣನ ಮಗ ಎಲ್ಲ. ಸೊ ನಾವು ಇಲ್ಲಿವರೆಗೆ ಯಾವುದೇ ನೇರ ಚುನಾವಣೆಗೆ ನಮ್ಮ ಕುಟುಂಬದಲ್ಲಿ ಬಂದಿರಲಿಲ್ಲ. ಇವನು ಪ್ರಪ್ರಥಮವಾಗಿ ಸೊಸೈಟಿಗೆ ಅನೇಕರು ನಿಂತ್ಕೊಂಡು ಮಾಡಿದ್ದಾರೆ.
ಕಾರ್ಯಕರ್ತರ ಒತ್ತಡ.
ನಮ್ಮ ರವಿದೇ ಜಾಸ್ತಿ, ನಮ್ಮ ಶಾಸಕರೇ. ಅವನು ಸ್ವಲ್ಪ ಏನಾದ್ರು ಒಂದು ಅವಕಾಶ ಆದರೆ ಇನ್ನೂ ಒಂದು ಸ್ವಲ್ಪ ಜನರ ಹತ್ರ ಹೋಗೋಕ್ಕೆ ಅನುಕೂಲ ಆಗುತ್ತೆ, ನಿಮ್ಗೆ ಬರ್ಡನ್ ಕಡಿಮೆ ಆಗುತ್ತೆ ಅಂತ. ನಮ್ಮ ದಿನೇಶು ಇವರು, ಜೋಗಿಗೌಡರು ಇವರೆಲ್ಲ ನಿಂತ್ಕೊಂಡು ಸ್ವಲ್ಪ ಅವನಿಗೆ ಸೊಸೈಟಿ ಮೂಲಕ DC bank ತಂದಿದ್ದಾರೆ. ಅವನು ಅದನ್ನು ಹೆಂಗೆ ಉಳಿಸ್ಕೊಂಡು ಹೋಗ್ತಾನೆ, ಯಾವ ರೀತಿ ಜನರ ಜೊತೆ ಬೆರೀತಾನೆ ಅನ್ನೋದು ಅವನಿಗೆ ಬಿಟ್ಟು ವಿಚಾರ. ನಾನು ಇವತ್ತು ಅವನೇನೋ ಆಗ್ತಾನೆ, ಏನೋ ಬೆಳಿತಾನೆ, ಏನೋ ಹಿಂಗೆ ಆಗ್ತಾನೆ ಅಂತ ಹೇಳೋಕ್ಕಾಗಲ್ಲ. ಅವನು ಎಷ್ಟರ ಮಟ್ಟಿಗೆ ಜನರ ಜೊತೆ, ಲೀಡ್ರ್ಗಳ ಜೊತೆ ನಡ್ಕೊಂಡು ಹೋಗ್ತಾರೆ ಅದ್ರ ಮೇಲೆ ಉಂಟು.
ಅದ್ರ ಪ್ರಭಾವನ ಸರ್
ಅದು ದೇವೇಗೌಡರು ನನಗೆ ಹೇಳಿದರು.
ಅಲ್ಲ, ನೀವು JDS.
ದೇವೇಗೌಡರು ಹಿಂದೆ BJP ಜೊತೆ ಸವಾಸ ಮಾಡಿದಾಗ, ನೋಡು ಚಲುವರಾಯಸ್ವಾಮಿ, ನೀನು ನಿನ್ನ ಸ್ನೇಹಿತನವೇ ಹಿಂಗೆ ಮಾಡ್ಕೊಂಡಿದ್ದೀರಾ, ಯಾವ ಕಾರಣಕ್ಕೂ ನೀವು ಸಕ್ಸಸ್ ಆಗಲ್ಲ, ನೀವು ಫೇಲ್ ಆಗ್ತೀರಾ, ನೀವು ನಿಮ್ಮನ್ನು ಮುಗಿಸ್ತಾರೆ ಅವರು ಅಂತ ಹೇಳಿದರು. ಅದನ್ನು ಹೇಳಿದ್ದೆ ನಾನು ಅಷ್ಟೆ, ಗೊತ್ತಿಲ್ಲ.
ಈಗ ರಿಫ್ಲೆಕ್ಟ್ ಆಗ್ತಾ ಇದೆಯಾ ಅದು?
ಈಗ ನೋಡ್ಬೇಕು, ಕುಮಾರಸ್ವಾಮಿಯವರು ಈಗ ಯಾವ ಕಾರಣಕ್ಕೂ ನಾವು ಅವ್ರ ಮಂತ್ರಿ ಆಗಿರೋದ್ರಿಂದ ಅವ್ರಿಗೆ ಅನುಕೂಲ ಆಗಿದೆಯಲ್ಲ, ಮೈತ್ರಿ ಬಿಡೋದೇ ಇಲ್ಲ ಅಂತ ಹೇಳೋರಲ್ಲ. ಇತಿಹಾಸ ನಾನು ಮೊನ್ನೆ ಹೇಳಿದೆ TV ಸ್ನೇಹಿತರ ಮುಂದೆ, 83 ಜನತಾ ಪರಿವಾರ ಸ್ಟಾರ್ಟ್ ಆದದ್ದು 77 ಅಂತ ಕಾಣುತ್ತೆ. ಅಲ್ಲಿಂದ ಇಲ್ಲಿವರೆಗೆ 5 ವರ್ಷ ದೇವೇಗೌಡರ ಕುಟುಂಬ ಯಾವ ಜೊತೆಯಲ್ಲಿ ಪ್ರಾರಂಭ ಮಾಡ್ತಾರೋ ಅಧಿಕಾರ, ಇನ್ನೊಂದು ಚುನಾವಣೆ ಮಾಡಿಲ್ಲ, ಇನ್ನೊಂದು ಚುನಾವಣೆ ಅವ್ರ ಜೊತೆಲಿ ಮಾಡಿಲ್ಲ. ನೋಡೋಣ, ಈ 2028ಕ್ಕೆ ಅವರ ಸ್ನೇಹ ಇರುತ್ತಾ ಇಲ್ವಾ ಅಂತ ಕಾದು ನೋಡೋಣ.
ಸರ್, ಸಿಎಂ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು ಸರ್.
ಪರಮೇಶ್ವರ್.
ಸರ್.